ಸ್ವಾಮಿಯೇ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ. ಎಲ್ಲರಿಗೂ ನಮಸ್ಕಾರ. Laggere ಯಿಂದ karthik ಮಾತಾಡ್ತಾಯಿದ್ದೀನಿ. ನೋಡಿ, ಇವತ್ತು ಏಂತಕಪ್ಪ ಈ ವಿಷಯಕ್ಕೆ ಬರ್ತಾಯಿದ್ದೀನಿ ಅಂದರೆ, ನೋಡಿ, ಶಬರಿಮಲೆ ಯಾತ್ರಿಕರು online ticket booking ಮಾಡಬೇಕು. online ticket booking ಮಾಡಬೇಕು ಅಂದರೆ ಹೆಂಗೆ ಬುಕ್ಕಿಂಗ್ ಮಾಡೋದು ಅನ್ನೋದನ್ನ ನಾನಿವಾಗ ತೋರಿಸ್ಕೊಡ್ತೀನಿ ನೋಡಿ. online ticket ಬುಕ್ಕಿಂಗಲ್ಲಿ ಆಲ್ಮೋಸ್ಟು ನಾನು ಇಪ್ಪತ್ತ ಏಳು ಬುಕ್ಕಿಂಗ್ ಮಾಡಿದ್ದೀನಿ. ಇವತ್ತೊಂದು ಪ್ರೊಫೈಲ್ ಬಂದಿದೆ ನೋಡಿ. ಇವ್ರ ಹೆಸರು ಶಿವ ಅಂದ್ಬಿಟ್ಟು ಅವರು ಕಳಿಸಿದ್ದಾರೆ. ಬರೀ ಒಂದು ಆಧಾರ್ ಕಾರ್ಡು ಪ್ಲಸ್ ಅವ್ರ ಫೋಟೋ ಮತ್ತು ಅವ್ರ ಫೋನ್ ನಂಬರು ಇಷ್ಟಿರಬೇಕು. ಇಷ್ಟಿದ್ದಾದಮೇಲೆ ಇವಾಗ ಇದನ್ನು ಬುಕ್ಕಿಂಗ್ ಹೆಂಗೆ ಮಾಡೋದು ಅನ್ನೋದನ್ನ ಇವಾಗ ನಾನು ನಿಮಗೆ ವಿಡಿಯೋ ಮೂಲಕ ಹೇಳ್ಕೊಡ್ತೀನಿ ನೋಡಿ. ಫಸ್ಟು ಗೂಗಲ್ಗೆ ಹೋಗಿ ನಿಮ್ಮ ಮೊಬೈಲಲ್ಲಿ ಇತ್ತು ಅಂದರೆ ಅವ್ರದ್ದನ್ನ ಒಂದು ಪೇಪರಲ್ಲಿ ಬರ್ಕೊಬಿಡಿ, ಅಥವಾ ನಿಮ್ಮ ಕೈಯಲ್ಲಿ ಆಧಾರ್ ಕಾರ್ಡ್ ಇತ್ತು ಅಂದರೆ ನೀವು ಆಧಾರಲ್ಲಿ ಇದು ಮಾಡಿ ನೋಡಿ. ಇದು ಡೈರೆಕ್ಟ್ ವೆಬ್ಸೈಟ್ ಓಪನ್ ಆಗೋಯ್ತು. ನಾನು ಫಸ್ಟಿಂದನೇ ಬರ್ತೀನಿ ನಿಮಗೆ ತೋರ್ಸೋಕ್ಕೆ. ನೋಡಿ, ಶಬರಿಮಲ online booking ಅಂದ್ಬಿಟ್ಟು ಇಲ್ಲಿ ಹೊಡೆದಿದ ತಕ್ಷಣ ಫಸ್ಟ್ ವೆಬ್ಸೈಟ್ ಓಪನ್ ಆಗುತ್ತೆ. ಆ ವೆಬ್ಸೈಟ್ ಮೇಲೆ ಹೊಡೀರಿ. ಆ ವೆಬ್ಸೈಟ್ ಮೇಲೆ ಹೊಡೆದ್ರೆ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ ನೋಡಿ. ಈ ಥರ ಬರುತ್ತೆ. ಇಲ್ಲಿ ಕೆಳಗಡೆ ರಿಜಿಸ್ಟ್ರೇಷನ್ ಅಂತ ಬರುತ್ತೆ. ರಿಜಿಸ್ಟ್ರೇಷನ್ ಮಾಡಿದ್ರೆ ಅಂದರೆ ನಿಮ್ಮೊಬ್ಬರದೇ ರಿಜಿಸ್ಟ್ರ್ ಮಾಡಬೇಕಾಗತ್ತೆ. ನಿಮ್ಮೊಬ್ಬರಿಂದ ಒಂದು ಹತ್ತು ಜನದ ಟಿಕೆಟ್ ಬುಕ್ ಮಾಡ್ಬೋದು, ಓಕೆನಾ? ಆ ರಿಜಿಸ್ಟ್ರೇಷನ್ ಅಂತ ಬರುತ್ತೆ ನೋಡಿ. ಇವಾಗ ಆ ರಿಜಿಸ್ಟ್ರೇಷನ್ದು ಮಾಡಿದ್ರೆ ಯಾವ ಥರ ಮಾಡಬೇಕು ಅನ್ನೋದನ್ನ ನಾನು ಇದರಲ್ಲಿ ನಂದು I D open ಮಾಡಿ ತೋರಿಸ್ತೀನಿ ನೋಡಿ. ನಂದೊಂದು ನಾಲ್ಕು I D ಇದೆ. ನಾಲ್ಕು ಐ ಡಿಲಿ ಒಂದು I D ಇಲ್ಲ, ಅದೇನೋ ಮಿಸ್ಟೇಕ್ ಆಗಿದೆ, ಹಂಗಾಗಿ ಅದು ಓಪನ್ ಆಗಿಲ್ಲ. ಇನ್ನು ಮೂರು ಐ ಡಿಲಿ ಎರಡು I D complete ಆಗಿದೆ, ಇಪ್ಪತ್ತಾಗಿದೆ. ಇದರಲ್ಲಿ ಏಳಾಗಿದೆ. ಒಂದರಲ್ಲಿ ಏಳಲ್ಲಿ ಇನ್ನೂ ಮೂರು ಬ್ಯಾಲೆನ್ಸ್ ಇದೆ. ಆ ಮೂರರಲ್ಲಿ ಇವಾಗ ಒಂದು ಮಾಡ್ತಾಯಿದ್ದೀನಿ ನೋಡಿ. ಹಾಂ ನೋಡಿ, ಹಿಂಗೆ ಓಪನ್ ಆಗುತ್ತೆ. ವರ್ಟಲ್ ಕ್ಯೂ, ಕಾಣಿಕೆ, ಗೈಡು. ನಿಮ್ಗೆ ಅಲ್ಲಿ ಗೈಡು ಸಿಗ್ತಾರೆ ಮತ್ತು ಬಸ್ಸು ಬುಕ್ ಮಾಡ್ಬೋದು ಅಂತ ತೋರಿಸ್ತವ್ರೆ. ಬಟ್ ಈ ಬಸ್ ಬುಕ್ಕಿಂಗ್ ಎಲ್ಲ ನಾವು ಇವತ್ತವರೆಗೂ ಮಾಡಿಲ್ಲ, ಯಾಕಂದ್ರೆ ನಾವು ಟಿ ಟಿ ಗಾಡೀಲಿ ಅದರಲ್ಲಿ ಇದರಲ್ಲಿ ಹೋಗ್ಬಿಟ್ಟು ಬಂದ್ಬಿಡ್ತೀವಿ. ಬಟ್ ಇದು ಕೇರಳ ಬಸ್ ಆಗಿದೆ ಅನ್ಕೋತೀನಿ. ಪಂಪ ಕಡೆ, ಶಬರಿಮಲೆ ಕಡೆಯಿಂದ ಬಿಡೋ ಬಸ್ ಆಗಿರುತ್ತೆ ಇದು. ಗೈಡು ನೀವು ಅಲ್ಲಿ ಹೋದ್ಮೇಲೆ ನಿಮ್ಗೆ ಸಿಗ್ತಾರೆ. ಇಲ್ಲಿ ಬುಕ್ ಮಾಡ್ಕೊಂಡು ಹೋಗಿ ಅಲ್ಲಿ ಹೋಗಿ ಕೇಳಬೇಕಾಗುತ್ತೆ. ಕಾಣಿಕೆ ನೀವು ದೇವ್ರಿಗೆ ಇಲ್ಲಿಂದ ಕಾಣಿಕೆ ಕೊಡಬೇಕಂದ್ರೆ ಕೊಡ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಇವಾಗ online ticket booking ಮಾಡೋ ಅಂಥ ಒಂದು ಐಕಾನ್ ಇದು. ಇವಾಗ ನೋಡಿ, ಇವಾಗ ಇದು ನೋಡಿ ಇಲ್ಲೇನು ತೋರಿಸ್ತಾ ಇಲ್ಲ. ಇವಾಗ ನಾನು ಪ್ರೊಫೈಲ್ ತೋರಿಸ್ತೀನಿ ನೋಡಿ ಯಾವ ಥರ ಮಾಡಬೇಕು ಅಂತ. ನೋಡಿ, ಪ್ರೊಫೈಲಲ್ಲಿ ಹೆಸರು, ಅವ್ರ ಕೊನೆ ಹೆಸರು, ಫೋಟೋ, ಅವ್ರದ್ದೊಂದು ಫೋಟೋ ಇರಬೇಕು, ಮತ್ತು mobile number, date of birth ಇರಬೇಕು, ಜೆಂಡರು, ಲ್ಯಾಂಗ್ವೇಜು ಮತ್ತು ಸ್ಟಾರು, ಇದು ಪ್ರತಿಯೊಂದು. ಆಮೇಲೆ ಅಡ್ರೆಸ್, ಅವ್ರದ್ದು ಇಬ್ಬರದ್ದು ಅಡ್ರೆಸ್ಸು, ಅಂದರೆ ಎರಡು ಅಡ್ರೆಸ್ ಇದೆ, ಲೈನ್ ಒನ್ ಲೈನ್ ಟು ಅಂದ್ಬಿಟ್ಟು. ಅಡ್ರೆಸ್ಸು ನಿಮ್ಮದು ದೊಡ್ಡದಾಗಿದ್ದರೆ ದಯವಿಟ್ಟು ಅದನ್ನು ಹಾಕೋಕ್ಕೆ ಹೋಗ್ಬೇಡಿ, ಚಿಕ್ಕದಾಗಿ ಹಾಕಿ. ಇವಾಗ number fourth near Ganesha temple ಅಂತ ಹಾಕಿದ್ದೀನಿ. ನಿಮ್ಮ ಮನೆ address number four, first cross, second cross, ಈ ಫಸ್ಟ್ ಫ್ಲೋರು ತರ್ಡ್ ಫ್ಲೋರು ಅಂತೆಲ್ಲ ಹಾಕೋಕ್ಕೆ ಹೋಗ್ಬೇಡಿ, ಓಕೆನಾ. ಮತ್ತು ಅವ್ರದ್ದು ಏರಿಯಾ ಹೆಸರು ಲಗ್ಗೆರೆ ಅಷ್ಟೇ. ಕಂಟ್ರಿ ಇಂಡಿಯಾ, ಸ್ಟೇಟ್ ಕರ್ನಾಟಕ ಅಂತ ಕೊಟ್ಟಿದ್ದೀನಿ. ಬೆಂಗಳೂರು ಅರ್ಬನ್ನು, ಪಿನ್ ಕೋಡ್ ಬಂದ್ಬಿಟ್ಟು ಫಿಫ್ಟಿ ಏಯ್ಟ್, ಓಕೆನಾ. ಇದಕ್ಕೆ ಆಧಾರ್ ವೆರಿಫೈಡ್ ಮಾಡಿದ್ದೀನಿ, ಈ ಐ ಡಿಗೆ ಆಧಾರ್ ವೆರಿಫೈಡ್ ಆಗಿದೆ, ಓಕೆನಾ. ಇದಾದಮೇಲೆ ನಿಮ್ಮದು ಜಿಮೇಲ್ I D ಕೇಳುತ್ತೆ, ಜಿಮೇಲ್ I D ಹಾಕಬೇಕಾಗತ್ತೆ. ಜಿಮೇಲ್ I D ಹಾಕಾದ್ಮೇಲೆ ಇಲ್ಲಿ ಎರಡು ಬಾಕ್ಸ್, ಎರಡು ಕಾಲಮ್ ಬರುತ್ತೆ. ಆ ಎರಡು ಕಾಲಮಲ್ಲಿ ಪಾಸ್ವರ್ಡ್, ಸೆಟ್ the password ಅಂತ ಬರುತ್ತೆ. ನಿಮ್ಮ ಪಾಸ್ವರ್ಡ್ ಅದರಲ್ಲಿ ಸೆಟ್ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಬೇಕು ಆ ಥರ ಸೆಟ್ ಮಾಡ್ಬೋದು. ಅಂದರೆ ಅವ್ರ ಕಡೆಯಿಂದ ಕೆಲವೊಂದು ಸಿಂಬಲ್ಸ್ ಕೊಡ್ತಾರೆ, ಆ ಸಿಂಬಲ್ ಹಾಕಿ ಸೆಟ್ ಮಾಡಬೇಕು. ಇದೆಲ್ಲ ಆದಮೇಲೆ ನಿಮ್ಗೆ ಲಾಸ್ಟಲ್ಲಿ ಇಲ್ಲಿ ಫೋಟೋ ಕೇಳುತ್ತೆ, ಕೆಳಗಡೆ ಈ ಜಾಗದಲ್ಲಿ ಕೇಳುತ್ತೆ. ನಾನು ಮೊಬೈಲ್ ಹಿಂಗೆ ಹಿಡ್ದಿರೋದ್ರಿಂದ ಇಲ್ಲಿ ತೋರಿಸ್ತಿದೆ ಫೋಟೋ, ಆಯಿತಾ. ಆ ಫೋಟೋ ಅಪ್ಲೋಡ್ ಮಾಡಿಬಿಟ್ಟು I agree with terms and ಕಂಡೀಷನ್ಸ್ಗೆ tick mark ಮಾಡಿ ಸಬ್ಮಿಟ್ ಮಾಡಿ ನಿಮ್ಮದು I D open ಆಗುತ್ತೆ. I D open ಆದಮೇಲೆ ನೋಡಿ, ಇವಾಗ ವರ್ಟಲ್ ಕ್ಯೂ ಒಂದೇ ಸಲ ಡೈರೆಕ್ಟ್ ಹಿಂದಕ್ಕೆ ಬರ್ತಾಯಿದ್ದೀನಿ. ಬಂದಾ ನೋಡಿ ಹಿಂಗೆ ಬರುತ್ತೆ. ಆ ಕ್ಯೂ ನಿಮ್ಗೆ ಆವಾಗಲೇ ಬಾಕ್ಸಲ್ಲಿ ಐಕಾನ್ ತೋರಿಸಿದ್ನಲ್ಲ, ಅದ್ರ ಮೇಲೆ ಹೊಡೆದ್ರೆ ಈ ಥರ ಓಪನ್ ಆಗುತ್ತೆ. ಓಪನ್ ಆದಾಗ ನೋಡಿ ಇವಾಗ ಇಲ್ಲೇನು ತೋರಿಸ್ತಾ ಇಲ್ಲ ನೋಡಿ, ಇಷ್ಟೇ ಇರೋದು. ಇದರಲ್ಲಿ ಸೆಲ್ಫ್ ಅಂತ ಹೊಡೆದ್ರೆ ನೀವೇನು ನೀವು ಇದು ಮಾಡಿದ್ದೀರೋ, ಇವಾಗ ನಾನು ತೋರಿಸಿದ್ನಲ್ಲ I D ಸೆಲ್ಫಾಗಿ ನಿಮ್ಮೊಬ್ಬರಿಗೆ ಮಾಡ್ಕೋಬೇಕು ಅಂದರೆ ಇಲ್ಲಿ ಸೆಲ್ಫ್ ಅಂತ ಹೊಡೆದಿದ ತಕ್ಷಣ ಇಲ್ಲಿ ಓಪನ್ ಆಗಿಬಿಡುತ್ತೆ, ಮಾಡ್ಕೋಬೋದು. ನೋಡಿ ಇಲ್ಲೇ ಪ್ರಸಾದಗಳು ಬುಕ್ಕಿಂಗ್ ಮಾಡ್ಕೋಬೋದು ನೀವು. ಪ್ರಸಾದಗಳು ಬುಕ್ಕಿಂಗ್ ಮಾಡಿಕೊಂಡು ಅದರದ್ದು ಏನು ಪೇಮೆಂಟ್ ಇದೆಯೋ ಅದು ಪೇಮೆಂಟ್ ಪೇಮೆಂಟು ಮಾಡಬೇಕಾಗುತ್ತೆ, ಓಕೆನಾ. ಇವಾಗ ನಾನು ಸೆಲ್ಫು ಮಾಡ್ತಾಯಿಲ್ಲ, ನಾನು ಬೇರೆಯವ್ರನ್ನ ಇದು ಮಾಡ್ತಾಯಿದ್ದೀನಿ, ಓಕೆನಾ. ಆಲ್ಮೋಸ್ಟು ನೋಡಿ ಇದಕ್ಕೆ ಮುಂಚೆ ಮಾಡಿರೋರನ್ನ ಇದು ಸೆಲೆಕ್ಟು ಅಂದರೆ ಇದರಲ್ಲಿ ನಾನು ಆ್ಯಡ್ ಮಾಡಿ ಇಟ್ಟಿರ್ತೀನಿ, ಅವ್ರನ್ನ ಸೆಲೆಕ್ಟ್ ಮಾಡು ಅಂತ ಕೇಳುತ್ತೆ. ಇದರಲ್ಲಿ ಹತ್ತು ಜನ ಇದ್ದರು ನೋಡಿ, ಹತ್ತು ಜನನೂ ಸೆಲೆಕ್ಟ್ ಮಾಡಿ ಒಂದೇ ಸಲ ಬುಕ್ಕಿಂಗ್ ಮಾಡ್ಬೋದು ಹತ್ತು ಜನಕ್ಕೂ. ಅಂದರೆ ಮಿನಿಮಮ್ ಐದೈದು ಜನಕ್ಕೆ ಮಾಡ್ಬೋದು. ನೋಡಿ ಇವಾಗ ಆಗಲೇ ನಾನು ಇದು ಏಳು ಮಾಡಿದ್ದೀನಿ, ಇನ್ನು ಮೂರು ಬ್ಯಾಲೆನ್ಸ್ ಇದೆ ನೋಡಿ. ಇನ್ ಟೈಮ್ಸ್ ಪರ್ ಪೇಜು ಹತ್ತು ಅಷ್ಟೇ ಕಟ್ಟಿರೋದು, ಓಕೆನಾ. ಏಳು ಆಗಿದೆ, ಇನ್ನು ಮೂರು ಮಾಡಬೇಕು, ಓಕೆನಾ. ಏಳು ಜನದ್ದು ಇವಾಗ ಬುಕ್ಕಿಂಗ್ ಅಂದರೆ ಆಗೋಗುತ್ತೆ. ಬಟ್ ಇವ್ರದ್ದೆಲ್ಲ ಬುಕ್ ಮಾಡಿಬಿಟ್ಟಿದ್ದೀನಿ, ಇವಾಗ ಇವ್ರ ನೆಸೆಸಿಟಿ ಇಲ್ಲ, ಹಂಗಾಗಿ ಬ್ಯಾಕ್ ಬರ್ತೀನಿ.
ಮತ್ತು ಈ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗೋರು, ಮಕ್ಕಳಾದರೆ ನೋಡಿ ಇಲ್ಲಿ ಕೊಟ್ಟಿದ್ದಾನೆ, ಹತ್ತು ವರ್ಷ ಆದಮೇಲೆ ಬರೋಂಗಿಲ್ಲ. ಐವತ್ತು ವರ್ಷ ಮೇಲ್ಪಟ್ಟವರು ಹೋಗ್ಬೋದು ದೇವಸ್ಥಾನಕ್ಕೆ. ಹತ್ತು ವರ್ಷ ಒಳಗಡೆ ಇರೋರು ಚಿಲ್ಡ್ರನ್ಸ್ ಮಕ್ಕಳು ಅಂದರೆ ಫೀಮೇಲು ಅದರ್ಸು ಹತ್ತು ವರ್ಷದ ಒಳಗಡೆ ಇರೋರು ಬರ್ಬೋದು. ಹತ್ತು ವರ್ಷ ಆದಮೇಲೆ ಬರೋಂಗಿಲ್ಲ. ದಯವಿಟ್ಟು ನೀವು ಅಲ್ಲಿ ಗಂಟ ಕರ್ಕೊಂಬಂದು ನೀವು ಇದು ಮಾಡೋಕ್ಕೆ ಹೋಗ್ಬಿಡಿ, ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗ್ಬಿಡಿ. ಐವ ಐವತ್ತು ವರ್ಷ ಆದಮೇಲೆ ಇದು ಮಾಡ್ಬೋದು. ಬಿಟ್ಟು ಅಂದರೆ ಐದು ವರ್ಷ ಮಿನಿಮಮ್ ಆಗಿರಬೇಕು ಈ ಈ ಕೂಪನ್ ಬುಕ್ ಮಾಡೋಕ್ಕೆ ನೀವು, ಓಕೆನಾ? ಮಗು ಎಲ್ಲ ಇದ್ದರೆ ನೀವು ಬುಕ್ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನು ಮಾಡಬೇಕು ಅಂದರೆ ನೀವು ticket online ticket booking ಮಾಡಬೇಕು ಅಂದರೆ ಮಿನಿಮಮ್ ಐದು ವರ್ಷ ಆಗಿರಬೇಕು, ಓಕೆನಾ? ಇವಾಗ ನೆಕ್ಸ್ಟು ಜಾಸ್ತಿ ಹೊತ್ತು ಮಾತಾಡಲ್ಲ, ನೆಕ್ಸ್ಟು ವೀಡಿಯೋಗೆ ಹೋಗ್ಬಿಡೋಣ. ನೋಡಿ, ನೀವು ನೋಡಿದ್ರಿ ಆಧಾರ್ ಕಾರ್ಡು ಇದೆಲ್ಲ ಪ್ರೊಫೈಲ್ ಕಳಿಸಿದ್ದೆಲ್ಲ. ಇವಾಗ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ತೀನಿ, ಇನ್ನೊಬ್ಬರನ್ನ ಆ್ಯಡ್ ಮಾಡಪ್ಪ ಅಂತ. ಆ್ಯಡ್ ಮಾಡೋಕ್ಕೆ ಹಿಂಗೆ ಓಪನ್ ಆಯಿತು. ನನ್ನ ಫೋನ್ ಹಿಂಗಿಡಿರೋದ್ರಿಂದ ಫೋಟೋ ಬಂದ್ಬಿಟ್ಟು ಮೇಲಗಡೆ ತೋರಿಸ್ತಿದೆ. ಇವಾಗ ನೋಡಿ, ಅವ್ರದ್ದು ಮೊದಲನೇ ಹೆಸರು, ಫಸ್ಟ್ ಹೆಸರು ಹಾಕಬೇಕಾಗುತ್ತೆ. ಅವ್ರ ಹೆಸರು ನೋಡಿ, ಅವ್ರ ಹೆಸರು ಶಿವ, ಓಕೆನಾ? ಸಾರಿ, ಕರೆಕ್ಟಾಗಿ ಹಾಕೋಣ, ಶಿವ, ಓಕೆನಾ? ಅವ್ರ ಇನ್ಸಿಲ್ ಬಂದ್ಬಿಟ್ಟು ಕೆ, ಓಕೆನಾ? ಅವ್ರ ಮೊಬೈಲ್ ನಂಬರ್ ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಅವ್ರ ಮೊಬೈಲ್ ನಂಬರ್ ಮೆನ್ಷನ್ ಮಾಡಾಯಿತು. ಇಲ್ಲಿ ಮೇಲ ಫಿಮೇಲ್ ಅಂತ ಕೇಳುತ್ತೆ, ಓಕೆನಾ? ಅವರು ಮೇಲಾಗಿದ್ದಾರೆ. ಇಲ್ಲಿ ಡೇಟ್ ಆಫ್ ಬರ್ತ್ ಕೇಳ್ತಿದೆ. ಆ ಡೇಟ್ ಆಫ್ ಬರ್ತ್ ಕಾಲಮು ಹಿಂಗೆ ಓಪನ್ ಆಗಲ್ಲ, ಒಂದೇ ಒಂದು ನಿಮಿಷ. ಡೇಟ್ ಆಫ್ ಬರ್ತ್ ಹಿಂಗೆ ಹಿಂಗೆ ಕೇಳುತ್ತೆ ನಿಮಗೆ, ಈ ಥರ ರೀತಿಲಿ ಕೇಳುತ್ತೆ ಮಾಡಬೇಕಂದ್ರೆ, ಓಕೆನಾ? ಮೊಬೈಲಲ್ಲಿ ಮಾಡಬೇಕಂದ್ರೆ ಇವಾಗ ಡೇಟ್ ಆಫ್ ಬರ್ತ್ ಕೇಳ್ತಿದೆ. ನಾನು ಹಿಂಗೆ ಮಾಡ್ತಾ ಇರೋದು ಎಂತಕ್ಕಂದರೆ ನಿಮ್ಗೆ ಕ್ಲೀನಾಗಿ ಕಾಣಿಸ್ಲಿ ಅಂದ್ಬಿಟ್ಟು. ನೋಡಿ, ಡೇಟ್ ಆಫ್ ಬರ್ತಲ್ಲಿ ಟೂ ತೌಸಂಡ್ ಟು ಆರನೇ ತಿಂಗಳು ಹದಿನಾರನೇ ತಾರೀಕು, ಓಕೆನಾ? ಕೊಟ್ಟಿದ್ದೀನಿ. ಇವಾಗ ಇಲ್ಲಿ Aadhaar card, voter I D, passport ಇದು ಮೂರು ಕೇಳುತ್ತೆ. ಇದು ಮೂರಲ್ಲಿ ನಿಮ್ಮ ಹತ್ರ ಯಾವುದಿದ್ರೂ ನೀವು ಬುಕ್ ಮಾಡ್ಬೋದು. ಮತ್ತು ಈ ಮೂರು ಇಟ್ಕೊಂಡು ಮೂರು I D ಮಾಡ್ಬೋದು, ಮೂರು ನಂಬರು ಬೇಕಾಗುತ್ತೆ ಅದಕ್ಕೆ, ಓಕೆನಾ? ಇವಾಗ ಆಧಾರ್ ನಂಬರ್ ಮೆನ್ಷನ್ ಮಾಡಿಬಿಡೋಣ.
ಓಕೆ, ಆಧಾರ್ ನಂಬರ್ ಆಯಿತು. ನೆಕ್ಸ್ಟು ನೋಡಿ, ಲ್ಯಾಂಗ್ವೇಜ್ ಕೇಳ್ತಿದೆ, ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡೋಣ. ನೋಡಿ, ಇಲ್ಲಿ ಎಲ್ಲ ಲ್ಯಾಂಗ್ವೇಜು ಬರುತ್ತೆ ನಿಮಗೆ. ತೆಲುಗು, ಕನ್ನಡ, ಮಲಯಾಳಂ, ತಮಿಳ್, ಹಿಂದಿ ಇಷ್ಟು ಬರುತ್ತೆ. ಕನ್ನಡ ಸೆಲೆಕ್ಟ್ ಮಾಡೋಣ. ಸ್ಟಾರ್ ಕೇಳ್ತಿದೆ, ಗೊತ್ತಿದ್ದರೆ ಸ್ಟಾರ್ ಹಾಕಿ, ಇಲ್ಲಾಂದರೆ ಬಿಟ್ಬಿಡಿ. ನಿಮ್ಮದು ಏನು ಸ್ವಾತಿನೋ, ಕೃತಿಕಾನೋ, ಮೇಘನೋ, ಮರ್ಗಶಿರನೋ, ರೇವತಿನೋ, ರೋಹಿಣಿನೋ ಗೊತ್ತಿಲ್ಲ. ಇವಾಗ ಇವ್ರದ್ದು ಏನು ಅಂತ ಗೊತ್ತಿಲ್ಲ, ನಾನು ಜಸ್ಟ್ ಮಾರ್ಗಶಿರ ಅಂತ ಕೊಡ್ತೀನಿ. ಓಕೆನಾ? ಅಡ್ರೆಸ್ ನೋಡಿ, ಇದು ದಯವಿಟ್ಟು ಸ್ವಲ್ಪ ತಿಳ್ಕೊಳ್ಳಿ. ಅಡ್ರೆಸ್ ಬಂದ್ಬಿಟ್ಟು ನಿಮ್ಮದೆಲ್ಲ ಜಾಸ್ತಿ ದೊಡ್ಡದಾಗಿದ್ದರೆ ಅಷ್ಟೆಲ್ಲ ಹಾಕಕ್ಕೆ ಹೋಗ್ಬಿಡಿ. Door number one thirty seven, first cross ಅಂತಲೇ ಕೊಡ್ತೀನಿ. ಇದರಲ್ಲಿ ರಿಸಲ್ದಾರ್ ಸ್ಟ್ರೀಟ್ ಅಂತ ಫುಲ್ಲಾಗೈತೆ, ಅದಕ್ಕೆ ನಾನು ಏನು ಮಾಡ್ತೀನಿ, ಫಸ್ಟ್ ಕ್ರಾಸು ಅಷ್ಟೇ, ಫಸ್ಟ್ ಕ್ರಾಸ್ ಅಂತ ಕೊಡ್ತೀನಿ. ಇಲ್ಲಿ ಶೇಷಾದಿಪುರಂ ಅಂತ ಮೆನ್ಷನ್ ಮಾಡಿಬಿಡ್ತೀನಿ. ಇಲ್ಲಿ ಶೇಷಾದಿಪುರಂ ಮೆನ್ಷನ್ ಮಾಡಿದೆ. ನೋಡಿ, ಕಂಟ್ರಿ ಇಂಡಿಯಾ, ನಾವು ಇಂಡಿಯಾಯಿಂದ ಮಾಡ್ತಾಯಿದ್ದೀವಿ. ಕಂಟ್ರಿ ಇಂಡಿಯಾ ಸೆಲೆಕ್ಟ್ ಆಗಿದೆ. ಓಕೆನಾ? ಇಲ್ಲಿ ನೋಡಿ, ಸ್ಟೇಟು ಸ್ಟೇಟ್ ಬಂದ್ಬಿಟ್ಟು ನೋಡಿ, ಆಂಧ್ರ ಪ್ರದೇಶ, ಅರುಣಾಚಲ ಪ್ರದೇಶ, ಅಸ್ಸಾಮ, ಬಿಹಾರ, ಗುಜರಾತ ಎಲ್ಲ ನಮ್ಮ ಇಂಡಿಯಾದಲ್ಲಿ ಯಾವುದ್ಯಾವ್ದಿದೆ ಎಲ್ಲ ತೋರಿಸುತ್ತೆ. ಓಕೆನಾ? ಇದರಲ್ಲಿ ಕರ್ನಾಟಕ ನಮ್ಮದು, ಕರ್ನಾಟಕ ಸೆಲೆಕ್ಟ್ ಮಾಡಿದ್ದೀನಿ. ಆಮೇಲೆ ಡಿಸ್ಟಿಕ್ ಕೇಳ್ತಿದೆ, ಡಿಸ್ಟಿಕ್ ನೋಡಿ ಇದರಲ್ಲಿ ಎಲ್ಲ ತೋರಿಸುತ್ತೆ. ಬೆಳಗಾವಿ, ಬೀದರು, ಚಾಮರಾಜನಗರ ಎಲ್ಲ ತೋರಿಸುತ್ತೆ. ಸಾರಿ, ಎಲ್ಲ ತೋರಿಸುತ್ತೆ. ಇದರಲ್ಲಿ ಬಂದ್ಬಿಟ್ಟು ಸಾರಿ ಬಳ್ಳಾರಿ ಬಂದ್ಬಿಟ್ಟೆ, ಬೆಂಗಳೂರು ರೂಲರ್ ರೂರಲ್ ಅಂತ ಕೊಡ್ತೀನಿ. ಪಿನ್ ಕೋಡ್ ನೋಡಿ, pin code five six double zero two zero. ಓಕೆನಾ? ಪಿನ್ ಕೋಡ್ ಸೆಲೆಕ್ಟ್ ಆಗಿದೆ. ಇವಾಗ ನೋಡಿ, ಇಲ್ಲಿ ಫೋಟೋ ಆ್ಯಡ್ ಮಾಡಬೇಕಾ ಇಲ್ಲಿ ಫೋಟೋ ಆ್ಯಡ್ ಮಾಡಬೇಕಾಯ್ತದೆ. ನೋಡಿ, ಇವಾಗ ಫೋಟೋ ಆ್ಯಡ್ ಮಾಡ್ತೀನಿ. ಎಲ್ಲ ಕರೆಕ್ಟಾಗಿದೆಯಾ ಒಂದ್ಸಲ ಚೆಕ್ ಮಾಡ್ಕೊಬಿಡಿ. ಓಕೆನಾ? ಎಲ್ಲ ಕರೆಕ್ಟಾಗಿದೆಯಾ, ಎಲ್ಲ ಮೆನ್ಷನ್ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಫೋಟೋ ಆ್ಯಡ್ ಮಾಡಬೇಕಾಯ್ತದೆ. ನೋಡಿ, ಇಲ್ಲಿ ಫೋಟೋ ಆ್ಯಡ್ ಮಾಡಬೇಕಂದ್ರೆ ಅಪ್ಲೋಡ್ ಮಾಡಿ. ನಿಮ್ಮ ಜೈ ಡೈರೆಕ್ಟ್ ಕ್ಯಾಮ್ರಾ ನಿಮ್ಮ ಎದುರುಗಡೆ ಇದ್ದರೆ ಕ್ಯಾಮ್ರಾದಲ್ಲಿ ಹಿಡ್ದಾಕ್ಬೋದು, ಅಥವಾ ಅವ್ರು ನಿಮ್ಮ ಮೊಬೈಲಿಗೆ ಕಳಿಸಿದರೆ ಮೊಬೈಲಲ್ಲಿ ತಗೋಬೋದು, ಅಥವಾ ಪಾಸ್ಪೋರ್ಟ್ ಸೈಜ್ ಫೋಟೋ ಇದ್ರೂ ಪರವಾಗಿಲ್ಲ, ಒಟ್ಟು ಒಂದು ಫೋಟೋ ಕೈಯಲ್ಲಿ ಇರಬೇಕಾಗುತ್ತೆ, ಅಥವಾ ಮೊಬೈಲಲ್ಲಾದರೂ ಇರಬೇಕಾಗ್ತದೆ. ಚೂಸ್ ಫೈಲ್ ಅಂತ ಹೊಡಿತೀನಿ. ಚೂಸ್ ಫೈಲ್ ಅಂತ ಹೊಡೆದಾದ್ಮೇಲೆ ನೋಡಿ, ಇದರಲ್ಲಿ ಬ್ರೌಸರ್ಗೆ ಹೋಗ್ತೀನಿ. ಇದರಲ್ಲಿ ಬಂದ್ಬಿಟ್ಟು ಫೋಟೋ ಇರ್ತದೆ. ಫೋಟೋ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೋಡಿ, ಫೋಟೋ ಅವ್ರದ್ದು ಫೋಟೋ ಇಲ್ಲಿದೆ ನೋಡಿ, ಫೋಟೋ ಸೆಲೆಕ್ಟ್ ಮಾಡ್ತೀನಿ ನೋಡಿ, ಆ ಫೋಟೋ ಇಲ್ಲಿ ಬಂತು. ಇದರಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಬೋದು. ಒಂದು ನಿಮಿಷ ನೋಡಿ, ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಬಿಟ್ಟು ಅಪ್ಲೋಡ್ ಅಪ್ಲೋಡ್ ಮಾಡಿಬಿಟ್ರೆ ನೋಡಿ ಇಲ್ಲಿ ಅಪ್ಲೋಡ್ ಆಗೋಯ್ತು. ಇವಾಗ ನೋಡಿ ಅವ್ರದ್ದೆಲ್ಲ ಮೆನ್ಷನ್ ಮಾಡಿದ್ದೀನಿ, ಓಕೆನಾ. ಇದು ಈ ಥರ ಎಲ್ಲ ಮೆನ್ಷನ್ ಮಾಡಾದಮೇಲೆ ಎಲ್ಲ ಆದಮೇಲೆ ಫೋಟೋ ಹಾಕಾದ್ಮೇಲೆ confirm that I agree with private policy ಅಂದರೆ ನಾನು ಇಲ್ಲಿ ಬರೋಕ್ಕೆ ರೆಡಿ ಇದ್ದೀನಿ ಅಂತ ಓಕೆ ಅಂತ ಕೊಟ್ಬಿಟ್ಟು ಆ್ಯಡ್ ಅಂತ ಕೊಟ್ಬಿಡಿ. ನೋಡಿ, do you want to save details ಅಂದ್ಬಿಟ್ಟು ಕೇಳ್ತಿದೆ, ಹೌದು ಎಸ್ ಅಂದ್ಬಿಟ್ಟು ಕೊಟ್ಟಿದ್ದೀನಿ. ಸೇವ್ ಆಗ್ತಿದೆ ನೋಡಿ, ಇವಾಗ ಸೇವ್ ಆಗೋಯ್ತದು, ಸೇವ್ ಆಗಿದೆ. ಅದನ್ನು ನಾವಿವಾಗ ನೋಡಿ ಇಲ್ಲಿದೆ ನೋಡಿ, ಇಲ್ಲಿದೆಯಾ. ಇವಾಗ ಇದು ಹಿಂಗೆ ಇರಲಿ. ಅವ್ರದ್ದು ಇವಾಗ ಟಿಕೆಟ್ ಇನ್ನೂ ಬುಕ್ ಆಗಿಲ್ಲ, ಇವಾಗ ಬುಕ್ ಮಾಡಬೇಕು. ನೋಡಿ ಇಲ್ಲಿ ಸ್ಟಾರ್ಟಿಂಗ್ ನಿಮ್ಗೆ ತೋರಿಸ್ದೆ, ಇದು ಆಮೇಲೆ ಹೇಳ್ಕೊಡ್ತೀನಿ ಅಂತ. ನೋಡಿ ಇಲ್ಲಿ ನೀವು ಹೋಗೋ ಡೇಟ್ ಸೆಲೆಕ್ಟ್ ಮಾಡಬೇಕು ಮೈನಾಗಿ. ಇವಾಗ ಆಲ್ಮೋಸ್ಟು ನೋಡಿ ಎಲ್ಲ ರಶ್ ಆಗಿಬಿಟ್ಟಿದೆ. ರೆಡ್ಡಲ್ಲಿತ್ತು ಅಂದರೆ ಎಲ್ಲ ರಶ್ ಆಗಿದೆ ಅಂದ್ಬಿಟ್ಟು ಗ್ರೀನಲ್ಲಿ ಇರಬೇಕು. ನೋಡಿ ಡಿಸೆಂಬರು ಫುಲ್ಲು ಫುಲ್ ಆಗಿಬಿಟ್ಟಿದೆ. ನಾವು ಹೋಗ್ತಾ ಇರೋದು ಒಂದನೇ ತಾರೀಕು, ಒಂದನೇ ತಾರೀಕು ಫುಲ್ ಆಗಿಬಿಟ್ಟಿದೆ. ಏನು ಮಾಡೋದು ನೋಡಿ, ಒಂದನೇ ತಾರೀಕು ಫುಲ್ ಆಗಿಬಿಟ್ಟಿದೆ. ಇವಾಗ ಯಾವುದು ಡೇಟ್ ಇಲ್ಲ, ಮೂವತ್ತೊಂದು ಇಲ್ಲ, ನಿನ್ನೆ ಎಲ್ಲ ಮೂವತ್ತೊಂದು ಓಪನ್ ಇತ್ತು. ಇದು ಓಪನ್ ಆಗುತ್ತೆ, ವೆಯ್ಟ್ ಮಾಡಬೇಕಾಗತ್ತೆ. ಒಂದೊಂದು ಟೈಮ್ ಓಪನ್ ಆಗಿಬಿಟ್ರೆ ಪಟ್ ಅಂತ ಮಾಡ್ಕೋಬೇಕು, ನೋಡ್ತಾ ಇರಬೇಕು. ಒಂದು ಸೀಟ್ ಕ್ಯಾನ್ಸಲ್ ಆಯಿತು, ಒಂದು ಇದಾಯಿತು ಅಂದರೂ ಪಟ್ಟಂತ ಇದಾಗುತ್ತೆ, ಓಕೆನಾ. ಇವಾಗ ಆ್ಯಡ್ ಮಾಡಿದ್ದೀನಿ. ಇದು ಇಲ್ಲಿಂದ ನೀವು ಶಬರಿಮಲೆ ಮುಟ್ಟೋ ಅಷ್ಟರಲ್ಲೂ ಏನು ಬೇಕಾದರೂ ಆಗ್ಬೋದು, ಓಪನ್ ಆಗ್ಬೋದು. ನಾವು ಹಿಂದೆ ಮುಂದೆ ಡೇಟ್ ಆದರೂ ಪರವಾಗಿಲ್ಲ. ಇದು ನಾಲ್ಕು ದಿನ ಬಿಟ್ಟಿದೆ ಗ್ರೀನಲ್ಲಿ. ಎರಡನೇ ತಾರೀಕು ಸಿಕ್ಕಿದ್ರೂ ಪರವಾಗಿರಲಿಲ್ಲ, ಅಥವಾ ಮೂವತ್ತೊಂದಕ್ಕೆ ಸಿಕ್ಕಿದ್ರೂ ಪರವಾಗಿರಲಿಲ್ಲ. ಬಟ್ ಎಲ್ಲ ಬುಕ್ ಆಗಿಬಿಟ್ಟಿದೆ. ಅವ್ರು ಲೇಟಾಗಿ ಕಳಿಸ್ಬಿಟ್ಟಿದ್ದಾರೆ. ನಾವೆಲ್ಲ ಒಂದು ತಿಂಗಳು ಮುಂಚೆ, ಎರಡು ತಿಂಗಳು ಮುಂಚೆನೇ ಬುಕ್ ಮಾಡಿಬಿಟ್ಟಿದ್ದೀವಿ. ನಮ್ಮದೆಲ್ಲ ಒಂಬತ್ತುವರೆಗೆ ಬುಕ್ಕಾಗಿದೆ. ಮೊನ್ನೆ ಒಂದು ಇದು ಮಾಡಿದೆ, ಅದು ಬಂದ್ಬಿಟ್ಟು ಅದು ಬುಕ್ಕಾಗಿದೆ ಲೇಟು, ಅಂದರೆ ಸಂಜೆ ಐದೂವರೆ ಆರು ಗಂಟೇಲಿ ಬುಕ್ಕಾಗಿದ್ದು. ಇವಾಗ ಇವ್ರದ್ದು ಬುಕ್ಕಿಂಗಿಗೆ ಇವಾಗ ಅವಕಾಶ ಇಲ್ಲ.
ಇದು ಓಪನ್ ಆಗಬೇಕು. ಓಪನ್ ಆದರೆ ಬುಕ್ಕಿಂಗ್ ಮಾಡ್ಬೋದು. ಎಲ್ಲ ಸರ್ವರ್ ಎಲ್ಲ ಫುಲ್ಲು. ನಿನ್ನೆ ಮೊನ್ನೆ ಎಲ್ಲ ಇದೆಲ್ಲ ಖಾಲಿ ಇದ್ದು, ಅರ್ಧಕ್ಕರ್ಧ ಬುಕ್ ಆಗಿದ್ದು, ಇವತ್ತು ಎಲ್ಲ ಫುಲ್ಲಾಗ್ಬಿಟ್ಟಿದೆ. ಐದನೇ ತಾರೀಕು ಬುಕ್ಕಿಂಗ್ ತೋರಿಸ್ತಿದೆ. ನಾವು ಒಂದನೇ ತಾರೀಕೆ ದರ್ಶನ ಇರೋದು, ಮೂರು ನಾಲ್ಕು ದಿನ ಬಿಟ್ಟು ನಾಲ್ಕು ದಿನ ಮುಂಚೆ ಹೋದರೆ ಏನು ಹೇಳ್ತಾರೋ ಅಂತ ಗೊತ್ತಿಲ್ಲ. ಓಕೆ, ಅಯ್ಯಪ್ಪ ಮೇಲೆ ಭಕ್ತಿ ಇಟ್ಟು ಐದನೇ ತಾರೀಕೆ ಬುಕ್ ಮಾಡ್ತೀನಿ, ನೋಡೋಣ. ನೋಡಿ, ಇದು ಕೇಳುತ್ತೆ ಎಲ್ಲಿಂದ ಎಲ್ಲಿಗೆ ಅಂತೆಲ್ಲ ಕೇಳುತ್ತೆ. ಎರಿಮಲೆಯಿಂದ ಕ್ಯಾಲಿಕೆಟ್ಟು ಇದೆಲ್ಲ ಕೇಳುತ್ತೆ. ಇದು ಮೂರು ಕೇಳುತ್ತೆ. ಇದು ಮೂರಲ್ಲಿ ನಾವು ಹೋಗೋದು ಚಿಕ್ಕಪಾದ. ಇದು ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ಡೇ ಟೈಮಿಂಗ್ಸ್ ಕೇಳ್ತದೆ. ಹನ್ನೊಂದರಿಂದ ಹನ್ನೆರಡು ಗಂಟೆ ಗಂಟ ಅವೈಲಬಲ್ ಇದೆ ಅಂತ ಕೊಡ್ತಿದೆ. ಓಕೆನಾ? ಅದಾದಮೇಲೆ ನೋಡಿ, ಇದೆಲ್ಲ ಕೊಟ್ಟಾಯಿತು, ಸೆಲೆಕ್ಟ್ ಮಾಡಾಯಿತು. ಇದು ನಿಮ್ಗೆ ಹಿಂಗೆ ತೋರಿಸ್ತಿದೆಯಲ್ವಾ, ನೋಡಿ ಇವಾಗ ಹಿಂಗೆ ತೋರಿಸುತ್ತೆ. ಓಕೆನಾ? ಇಲ್ಲಿ ಅವರ ಡೀಟೇಲ್ಸ್ ಕೇಳುತ್ತೆ. ಇಲ್ಲಿ ಸೆಲೆಕ್ಟ್ ಮಾಡಿದ್ದೀವಿ. ಇವಾಗ ಬಂದ್ಬಿಟ್ಟು ನಾನು ಸ್ಟಾರ್ಟಿಂಗಲ್ಲೇ ಸೆಲೆಕ್ಟ್ ಮಾಡಿದ್ದೀನಿ. ನೋಡಿ, ಆ್ಯಡ್ ಟು ವೆಸ್ಟ್ ಲಿಸ್ಟ್ ಅಂತಿದೆಯಲ್ಲ, ಇದನ್ನು ಕೊಡ್ತೀನಿ. ಓಕೆನಾ? ಇದನ್ನು ಕೊಟ್ಟಾದಮೇಲೆ ನಿಮಗೆ ಬುಕ್ಕಿಂಗ್ ಆಯ್ತದೆ. ನೋಡಿ, ಇಲ್ಲಿ ಬಂತು ನೋಡಿ, ಇಲ್ಲಿ ಬಂತು ನೋಡಿ. ಆ ಡೇಟು ಐದನೇ ತಾರೀಕು ಡೇಟು, ಒಂದನೇ ತಿಂಗಳು, ಟೈಮಿಂಗ್ಸು ಇದೆಲ್ಲ ಬಂತು. ಓಕೆ, ಪ್ರೊಸೀಡ್ ಕೊಡ್ತೀನಿ. ಪ್ರೊಸೀಡ್ ಕೊಟ್ಬಿಟ್ಟು ಏನು ಮಾಡೋಕ್ಕಲ್ಲ, ಇಪ್ಪತ್ತಾರು ಜನ ಬುಕ್ಕಿಂಗ್ ಮಾಡಿದ್ವಿ. ಇವರೊಬ್ಬರದ್ದು ಮಾತ್ರ ಈ ಥರ ಇದೆ, ಲೇಟಾಗಿದೆ. ಏನೋ ಅಲ್ಲಿ ಹೋಗಿ ಏನೋ ರಿಕ್ವೆಸ್ಟ್ ಮಾಡಿ ಹೋಗ್ಬೇಕಾಯ್ತದೆ. ನೋಡಿ, ಓಕೆ ಅಂತ ಪ್ರೊಸೀಡ್ ಕೊಡ್ತೀನಿ. ನೋಡಿ, ಎಕ್ಸಿಲೆಂಟು, ಗುಡ್ಡು, ನೀಡ್ ಇಂಪ್ರೂವ್ ಅಂತ ಹಿಂಗೆ ಕೇಳ್ತಿದೆ. ಬಟ್ ಇದು ನನಗೆ ಗೊತ್ತಿರೋಂಗೆ ಎಕ್ಸಿಲೆಂಟು. ಓಕೆನಾ? ತುಂಬ ಚೆನ್ನಾಗಿದೆ ಇದು, ಟಕ್ಕಂತ ಬುಕ್ ಮಾಡ್ಕೋಬೋದು. ನೋಡಿ, ಬುಕ್ಕಿಂಗ್ ಆಗಿದೆ. ಇವಾಗ ಅದನ್ನು ನೋಡಿ, ಇದೆಲ್ಲ ಬುಕ್ಕಿಂಗ್ ಆಗಿರೋದು. ಇವಾಗ ಬುಕ್ಕಿಂಗ್ ಆಗಿರೋದ್ರಲ್ಲಿ ನಿಮಗೆ ಇವಾಗ ಸ್ಟಾರ್ಟಿಂಗ್ ಬುಕ್ಕಿಂಗ್ ಇದು ನೋಡಿ, ಇದು ಐದನೇ ತಾರೀಕು ಆಗಿರೋದು. ಇದೆಲ್ಲ ಒಂದನೇ ತಾರೀಕೆ ಬುಕ್ ಮಾಡಿಬಿಟ್ಟಿದ್ದೀನಿ. ನೋಡಿ, ಒಂದನೇ ತಾರೀಕಲ್ಲಿ ಇದೊಂದು ಸಂಜೆ ಐದರಿಂದ ಆರು ಗಂಟೆ ಗಂಟ, ಇದು ಹನ್ನೆರಡರಿಂದ ಒಂದು ಗಂಟೆ, ಇದು ಹನ್ನೊಂದರಿಂದ ಹನ್ನೆರಡು ಹನ್ನೆರಡು ಗಂಟೆ, ಇದು ಹನ್ನೊಂದರಿಂದ ಹನ್ನೆರಡು, ಇದು ಒಂಬತ್ತು ಗಂಟೆ. ಒಂಬತ್ತು ಗಂಟೆ ಟೈಮು ಸಿಗಲ್ಲ ಅಷ್ಟು ಬೇಗ, ಸಿಗೋ ಟೈಮಲ್ಲಿ ಮಾಡ್ಕೊಬಿಡ್ಬೇಕು. ನೋಡಿ, ಅವ್ರದ್ದು ತೋರಿಸ್ತೀನಿ ಇವಾಗ, ಅವ್ರದ್ದು ಡೌನ್ಲೋಡ್ ಮಾಡಿ ತೋರಿಸ್ತೀನಿ. ಒಂದು ನಿಮಿಷ. ನೋಡಿ, ಇಲ್ಲಿದೆ ಸ್ಟಾರ್ಟಿಂಗು, ಡೌನ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಓಪನ್ ಆಗುತ್ತೆ.
ನೋಡಿ, ಅವ್ರದ್ದು ಟಿಕೆಟು ಐದನೇ ತಾರೀಕಿಗೆ ಬುಕ್ ಆಗಿಬಿಟ್ಟಿದೆ. ಇಪ್ಪತ್ತೆಂಟನೇ ತಾರೀಕು date of booking twenty eight ಅಂದರೆ ಇವತ್ತು ನಾನು ಬುಕ್ಕಿಂಗ್ ಮಾಡಿದ್ದೀನಿ. ಐದನೇ ತಾರೀಕು ಒಂದನೇ ತಿಂಗಳು ಇಪ್ಪತ್ತೈದಕ್ಕೆ ಅಲ್ಲಿರಬೇಕು ಅಂತ ಕೊಟ್ಟವ್ರೆ. ಸಾಲ್ಟ್ ಕೇಳಿದರೆ ಹನ್ನೊಂದು ಗಂಟೆ ಹನ್ನೆರಡು, ಹನ್ನೊಂದರಿಂದ ಹನ್ನೆರಡು ನಾವು ದರ್ಶನಕ್ಕೆ ಹೋಗೋ ಟೈಮಿಂಗು. ರಿಪೋರ್ಟಿಂಗ್ ಟೈಮು ಎಂಟು ಗಂಟೆಗೆ, ಎಂಟರಿಂದ ಹತ್ತರೊಳಗಡೆ ಅಲ್ಲಿ ನಾವು ಪಂಪಾದಲ್ಲಿ ಈ ಟಿಕೆಟ್ ತೋರಿಸ್ಬೇಕು ಅಂತ ಇದಿದೆ. ಬಟ್ ನಾವು ಹೋಗಿ ಇದು ಸ್ಕ್ಯಾನ್ ಮಾಡ್ತಾರೆ. ಇಲ್ಲಿ ಕ್ಯೂ ಆರ್ ಕೋಡ್ ಇದೆಯಲ್ಲ, ಈ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡ್ತಾರೆ. ಸ್ಕ್ಯಾನ್ ಮಾಡಿ ನಮ್ಮನ್ನು ಒಳಗಡೆ ಬಿಡ್ತಾರೆ. ಅಲ್ಲಿಗಂಟ ಅಂದರೆ ಒಳಗಡೆ ಬಿಡ್ತಾರೆ ಅಂದರೆ ಇಷ್ಟು ಜನ ಹೋಗಿದ್ದೀವಿ ಅಂದಮೇಲೆ ಇವರೊಬ್ಬರನ್ನ ಪಾಪ ಐದನೇ ತಾರೀಕು ಅಂದರೆ ಮುಂಚಿತವಾಗಿ ಬಂದು ಅಂತ ಏನೋ ಮಾತಾಡ್ಕೊಂಡು ಹೋಗ್ಬೋದು. ಹಾಗಾಗಿ ಇವರೊಬ್ಬರದ್ದೊಂದು ಲೇಟಾಗಿಬಿಟ್ಟಿದೆ. ಓಕೆನಾ? ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ. ಇಷ್ಟಿದೆ, ಏನಾದ್ರು ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಅವ್ರದ್ದು ಟಿಕೆಟ್ ಬುಕ್ ಆಗಿದೆ. ಓಕೆನಾ? ಸ್ವಾಮಿಯೇ ಶರಣಮಯ್ಯಪ್ಪ. ನೀವು ಯಾರಾದರೂ ಬುಕ್ಕಿಂಗ್ ಮಾಡಬೇಕಂದ್ರೆ ಆರಾಮಾಗಿ ಮಾಡಿ. ದೇವರು ಒಳ್ಳೇದು ಮಾಡಲಿ ಎಲ್ಲರಿಗೂ. ನೋಡಿ, ಇದೆಲ್ಲ ಬುಕ್ಕಿಂಗ್ ಆಗಿದೆ. ಇವಾಗ ಅವ್ರದ್ದು ಬುಕ್ಕಿಂಗ್ ಆಗಿದೆ. ಹೋಗಿ ಅಲ್ಲಿ ದಯವಿಟ್ಟು ಯಾರು ಗಲೀಜು ಮಾಡೋಕ್ಕೆ ಹೋಗ್ಬೇಡಿ, ಸ್ವಚ್ಛವಾಗಿ ಇಟ್ಕೊಳ್ಳಿ ಶಬರಿಮಲೆನ. ಏನಾದರೂ ಮಾತಾಡಿದ್ರು ತಪ್ಪಿದರೆ ಕ್ಷಮಿಸಿ, ಎಲ್ಲಾದರೂ ಏನಾದರೂ ಮಿಸ್ಟೇಕ್ ಇದ್ದರೆ ಕ್ಷಮಿಸಿ. ನೋಡಿ, ಅದು ಆರಾಮಾಗಿ ಬುಕ್ ಮಾಡ್ಕೊಂಡು ಹೋಗಿ. Thank you. ಸ್ವಾಮಿಯೇ ಶರಣಮಯ್ಯಪ್ಪ. ಮುಂದೆ ಬರೋ ವೀಡಿಯೋಗಳನ್ನ ನೋಡಿ, ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. ಹಾಕೋ ಒಂದೊಂದು ವೀಡಿಯೋನು ನಿಮಗೆ ಇಮಿಡಿಯೇಟ್ಲಿ ನೋಟಿಫಿಕೇಷನ್ ಬರುತ್ತೆ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.